ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು 6ನೇ ತರಗತಿ ಸಮಾಜ ವಿಜ್ಞಾನದ ಅಧ್ಯಾಯ 5 ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು, ಇದರಲ್ಲಿ ಬರುವಂತಹ ಮೂರು ಪ್ರಮುಖ ರಾಜವಂಶಗಳ ಕುರಿತಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದು ಭಾಗ 2 ಆಗಿರುತ್ತೆ. ಭಾಗ 1ರಲ್ಲಿ ನಾವು ಸಾತವಾಹನರು, ಬನವಾಸಿಯ ಕದಂಬರು ಮತ್ತು ತಲಕಾಡಿನ ಗಂಗರ ಕುರಿತಾಗಿ ಮತ್ತು ಸಂಗಮ್ ಸಾಹಿತ್ಯದ ಕುರಿತಾಗಿ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಈಗ ಇವತ್ತಿನ ಸೆಷನ್ನಲ್ಲಿ ಬಾದಾಮಿಯ ಚಾಲುಕ್ಯರು, ಕಾಂಚಿಯ ಪಲ್ಲವರು ಮತ್ತು ರಾಷ್ಟ್ರಕೂಟರ ಕುರಿತಾಗಿ ನಾವು ಮಾಹಿತಿಯನ್ನು ತಿಳ್ಕೊಳ್ತೀವಿ. ಸೊ ಮೊದಲನೇದಾಗಿ ಬಾದಾಮಿಯ ಚಾಲುಕ್ಯರ ಕುರಿತಾಗಿ ಯಾವೆಲ್ಲ ಪ್ರಮುಖ ಅಂಶಗಳನ್ನು ಈ ಅಧ್ಯಾಯದಲ್ಲಿ ಕೊಟ್ಟಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಓಕೆ, ಬಾದಾಮಿಯ ಚಾಲುಕ್ಯರು ದಕ್ಷಿಣ ಭಾರತವನ್ನು ಆಳಿದಂತಹ ಶ್ರೇಷ್ಠ ರಾಜವಂಶಗಳಲ್ಲಿ ಬಾದಾಮಿಯ ಚಾಲುಕ್ಯರ ವಂಶ ಕೂಡ ಪ್ರಮುಖವಾಗಿರುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಮಾಹಿತಿಗಳು ಏನಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇ ಅಂಶ, ಸುಮಾರು 2 ಶತಮಾನ ಕಾಲ ಬಾದಾಮಿಯ ಚಾಲುಕ್ಯರು ಕರ್ನಾಟಕದಲ್ಲಿ ವೈಭವದಿಂದ ರಾಜ್ಯಭಾರ ಮಾಡಿದರು. ಇವರ ರಾಜಧಾನಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ. ಮತ್ತು ಇವರ ರಾಜಲಾಂಛನ ಯಾವುದು ಅಂತ ಪ್ರಶ್ನೆ ಆದರೆ ವರಾಹ. ಈಗ ನಾವು ಯಾವುದೇ ಒಂದು ರಾಜವಂಶದ ಕುರಿತಾಗಿ ಅಧ್ಯಯನ ಮಾಡ್ತಾ ಇದ್ದೀವಿ ಅಂದರೆ ಪ್ರಮುಖ ಅಂಶಗಳನ್ನು ತಿಳ್ಕೊಂಡಿರ್ಬೇಕಾಗತ್ತೆ. ಅಂತಹದ್ರಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳು ಅಂದರೆ ರಾಜಧಾನಿ ಯಾವುದು ಅಂತ ನಮಗೆ ಪ್ರಶ್ನೆ ಆಗ್ಬೋದು, ಮತ್ತು ಲಾಂಛನ ಯಾವುದು ಅಂತ ಪ್ರಶ್ನೆ ಆಗ್ಬೋದು, ಮತ್ತು ಆ ಒಂದು ರಾಜವಂಶದಲ್ಲಿ ಬರುವಂತಹ ಶ್ರೇಷ್ಠ ಅರಸರು ಯಾರು ಮತ್ತು ಅವರ ಸಾಧನೆಗಳು ಏನು ಅನ್ನೋದನ್ನು ನಾವು ತಿಳ್ಕೊಂಡಿರಬೇಕು. ಅದರ ಮೇಲೆ ಪ್ರಶ್ನೆ ಆಗುವಂಥದ್ದು. ಓಕೆ, ಸೊ ಈಗ ರಾಜಧಾನಿ ಯಾವುದು ಅಂತ ಕೇಳಿದರೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ, ಮತ್ತು ಬಾದಾಮಿ ಚಾಲುಕ್ಯರ ರಾಜಲಾಂಛನ ಯಾವುದು ಅಂತ ಪ್ರಶ್ನೆ ಆದರೆ ವರಾಹ ಅನ್ನೋದು ನಮ್ಮ ಉತ್ತರ ಆಗಿರುತ್ತೆ. ಇನ್ನು ಇಮ್ಮಡಿ ಪುಲಕೇಶಿ ಚಾಳುಕ್ಯ ವಂಶದ ಶ್ರೇಷ್ಠ ಅರಸ. ಈತನ ಒಂದು ಸಾಧನೆಯನ್ನು, ಈತನ ಒಂದು ಬಲಿಷ್ಠತೆಯನ್ನು ತಿಳ್ಕೊಂಡಂತಹ ಕದಂಬರು ಮತ್ತು ಗಂಗರು ಪುಲಕೇಶಿಗೆ ತಾವಾಗಿಯೇ ಬಂದು ಶರಣಾಗಿರ್ತಾರೆ. ಓಕೆ, ಕದಂಬರು ಮತ್ತು ಗಂಗರು ಪುಲಕೇಶಿಗೆ ತಾವಾಗಿಯೇ ಶರಣಾದರು. ಪುಲಕೇಶಿ ಮತ್ತು ಹರ್ಷವರ್ಧನನ ನಡುವೆ ನಡೆದಂತಹ ಯುದ್ಧ ಪುಲಕೇಶಿಗೆ ಇನ್ನಷ್ಟು ಹೆಸರನ್ನು ತಂದುಕೊಡುತ್ತೆ. ನರ್ಮದಾ ನದಿಯ ತೀರದಲ್ಲಿ ಸಾಮ್ರಾಟ್ ಹರ್ಷವರ್ಧನನನ್ನು ಸೋಲಿಸಿದ್ದು ಪುಲಕೇಶಿಯ ಮಹತ್ ಸಾಧನೆಯಾಗಿರುತ್ತೆ. ಇಷ್ಟೇ ಅಲ್ಲದೆ ಈತ ದಕ್ಷಿಣದಲ್ಲಿ ಕಾಂಚಿಯ ಪಲ್ಲವರನ್ನು ಸೋಲಿಸ್ತಾನೆ. ಅನಂತರ ಕಾವೇರಿ ನದಿಯನ್ನು ದಾಟಿ ಚೋಳ, ಕೇರಳ ಮತ್ತು ಪಾಂಡ್ಯರನ್ನು ಒಲಿಸಿಕೊಂಡನು. ಈ ರೀತಿ ತನ್ನ ಸಾಮ್ರಾಜ್ಯದ ವಿಸ್ತರಣೆಯನ್ನು ಮಾಡ್ತಾ ಹೋಗ್ತಾನೆ. ಅನಂತರ ಈತ ಒಂದು ನಿಯೋಗವನ್ನು ಖುಸ್ರುವಿನಲ್ಲಿಗೆ ಕಳಿಸ್ತಾನೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಂಶವನ್ನು ಇಲ್ಲಿ ಕೊಟ್ಟಿದ್ದಾರೆ. ಪುಲಕೇಶಿಯು ಪೂರ್ವ ದೇಶದ ರಾಜನಾದ ಖುಸ್ರುವಿನಲ್ಲಿಗೆ ನಿಯೋಗವೊಂದನ್ನು ಕಳುಹಿಸಿ ಅಮೂಲ್ಯ ವಸ್ತುಗಳನ್ನು ಮತ್ತು ಒಂದು ಉತ್ತಮ ಆನೆಯನ್ನು ಆತ ಉಡುಗೊರೆಯಾಗಿ ನೀಡ್ತಾನೆ. ಓಕೆ, ಸೊ ನೆಕ್ಸ್ಟು ಇದಕ್ಕೆ ಪ್ರತಿಯಾಗಿ ಖುಸ್ರೋವು ಕೂಡ ಒಂದು ಮಿತ್ರ ನಿಯೋಗವನ್ನು ಪುಲಕೇಶಿಯ ಆಸ್ಥಾನಕ್ಕೆ ಕಳುಹಿಸಿದನು. ಅಜಂತಾದ ಗುಹೆಯೊಂದರಲ್ಲಿ ಇದರ ಬಗ್ಗೆ ಒಂದು ಉಲ್ಲೇಖ ಇದೆ. ಏನಿದೆ ಅಂದರೆ, ಅಜಂತಾದ ಗುಹೆಯೊಂದರಲ್ಲಿ ಖುಸ್ರೋವು ಮತ್ತು ಅವನ ರಾಣಿಯು ಪುಲಕೇಶಿಯ ರಾಯಭಾರಿಯನ್ನು ಸ್ವಾಗತಿಸುವ ವರ್ಣರಂಜಿತ ಭಿತ್ತಿಚಿತ್ರವಿದೆ. ಅಂದರೆ ಪುಲಕೇಶಿ ತನ್ನ ರಾಯಭಾರಿಯನ್ನು ಕಳಿಸಿರ್ತಾನೆ. ಸೊ ಅದನ್ನು ಒಂದು ಸ್ವಾಗತಿಸುವಂತಹ ಚಿತ್ರ. ಯಾರ್ಯಾರು ಸ್ವಾಗತಿಸಿರುವಂಥ ಚಿತ್ರ ಅಂದರೆ ಖುಸ್ರು ಮತ್ತು ಆತನ ರಾಣಿ ಸ್ವಾಗತ ಮಾಡ್ತಾ ಇರುವಂತಹ ಒಂದು ಚಿತ್ರ ಅಜಂತದ ಗುಹೆಯೊಂದರಲ್ಲಿ ವರ್ಣರಂಜಿತವಾಗಿ ಒಂದು ಭಿತ್ತಿ ಚಿತ್ರದ ಮೂಲಕ ಅಲ್ಲಿ ಚಿತ್ರಿಸಲಾಗಿದೆ ಅನ್ನೋದು ಪ್ರಮುಖವಾಗಿರುವಂಥ ಅಂಶ. ಓಕೆ, ಸೊ ಇನ್ನು ಚಾಲುಕ್ಯರ ವಾಸ್ತುಶಿಲ್ಪದ ಕುರಿತಾಗಿ ನೋಡೋಣ. ಪ್ರಮುಖ ವಾಸ್ತುಶಿಲ್ಪ ತಾಣಗಳು ಯಾವುದು ಅಂತ ಅಂದರೆ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಮಹಾಕೂಟ ಮತ್ತು ನಾಗರಾಳ. ಓಕೆ, ಐಹೊಳೆ ಮತ್ತು ಬಾದಾಮಿಯಲ್ಲಿ ಚಾಲುಕ್ಯರ ಕಾಲದ ಗುಹಾಲಯಗಳಿವೆ. ಐಹೊಳೆಯಲ್ಲಿರುವಂತಹ ದೇವಾಲಯಗಳಲ್ಲಿ ಇರುವಂತಹ ಒಂದು ಪ್ರಮುಖ ದೇವಾಲಯಗಳು ಯಾವುದು ಅಂದರೆ ಸೂರ್ಯ ದೇವಾಲಯ, ಮೇಗುತಿ, ಕಾರ್ತಿಕೇಯ ಅಂದರೆ ಹುಚ್ಚಿಮಲ್ಲಿ ದೇವಾಲಯ ಅಂತ ಕೂಡ ಹೇಳ್ತೀವಿ, ಮತ್ತು ದುರ್ಗಾ ಮುಖ್ಯವಾದವುಗಳು. ಓಕೆ, ಸೊ ನೆಕ್ಸ್ಟು ಐಹೊಳೆಯನ್ನು ದೇವಾಲಯಗಳ ಶಿಲ್ಪದ ತೊಟ್ಟಿಲು ಅಂತ ಕೊಟ್ಟಿದ್ದಾರೆ. ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕೂಡ ನಾವು ಕರಿತೀವಿ. ಸೊ ಇದು ಪ್ರಶ್ನೆ ಆಗಿದೆ. ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ನಾವು ಯಾವುದನ್ನು ಕರಿತೀವಿ ಅಂದರೆ ಐಹೊಳೆಯನ್ನು ಕರಿತೀವಿ. ಓಕೆ, ಸೊ ಇದು ಪ್ರಮುಖವಾಗಿರುವಂತಹ ಅಂಶ. ನೆಕ್ಸ್ಟು ನಟರಾಜ ಮತ್ತು ವಿಷ್ಣುವಿನ ಉಬ್ಬು ಶಿಲ್ಪಗಳು ಎಲ್ಲಿದೆ ಅಂದರೆ ಬಾದಾಮಿಯ ಗುಹಾಲಯದಲ್ಲಿ ಇರುವಂಥದ್ದು. ಓಕೆ, ಸೊ ನೆಕ್ಸ್ಟು ಪ್ರಮುಖ ದೇವಾಲಯ ಪಟ್ಟದಕಲ್ಲಿನಲ್ಲಿರುವಂತಹ ಪ್ರಮುಖ ದೇವಾಲಯ ಅಂದರೆ ವಿರೂಪಾಕ್ಷ ದೇವಾಲಯ ಆಗಿರುತ್ತೆ. ವಿರೂಪಾಕ್ಷ ದೇವಾಲಯವು ಪಟ್ಟದಕಲ್ಲಿನ ಒಂದು ಸುಪ್ರಸಿದ್ಧ ದೇವಾಲಯವಾಗಿದ್ದು ಇದು ವಿಶ್ವ ಪರಂಪರೆಗೆ ಸೇರಿದಂತಹ ತಾಣವಾಗಿದೆ. ಹಾಗಾದರೆ ವಿಶ್ವ ಪರಂಪರೆಗೆ ಸೇರಿದಂತಹ ತಾಣದ ಕುರಿತಾಗಿ ನಾವು ಮಾಹಿತಿಯನ್ನು ತಿಳ್ಕೊಳ್ಬೇಕು. ಹಾಗಂದರೆ ಏನು ಅನ್ನೋದನ್ನು ಅಲ್ವಾ. ಇಲ್ಲಿ ನೋಡಿ, ವಿಶ್ವ ಪರಂಪರೆ ತಾಣ ಅಂತ ಅಂದರೆ ಜಗತ್ತಿನ ಕೆಲವು ಅಪೂರ್ವ ಅಮೂಲ್ಯ ತಾಣಗಳು ವಿಶ್ವ ಪರಂಪರೆಗೆ ಸೇರಿದ್ದು ಎಂಬುದಾಗಿ ವಿಶ್ವಸಂಸ್ಥೆ ಘೋಷಣೆ ಮಾಡಿದೆ. ಇವುಗಳಿಗೆ ವಿಶೇಷ ಸಂರಕ್ಷಣೆ ನೀಡಲಾಗುತ್ತದೆ. ಕರ್ನಾಟಕದಲ್ಲಿ ಹಂಪಿ ಮತ್ತು ಪಟ್ಟದಕಲ್ಲು ವಿಶ್ವ ಪರಂಪರೆಯ ತಾಣವಾಗಿದೆ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ಈಗ ವಿಶ್ವ ಪರಂಪರೆಯ ತಾಣ ಅಂದರೆ ವಿಶ್ವಸಂಸ್ಥೆ ಅದರ ಒಂದು ಸಂರಕ್ಷಣೆಗೆ ಒಂದು ವಿಶೇಷವಾದಂತಹ ಒತ್ತನ್ನು ನೀಡಲಾಗುತ್ತೆ. ಹಾಗಾಗಿ ಅದನ್ನು ವಿಶ್ವ ಪರಂಪರೆಯ ತಾಣ ಅಂತ ನಾವು ಗುರುತಿಸ್ತೀವಿ. ಕರ್ನಾಟಕದಲ್ಲಿ ಹಂಪಿ ಮತ್ತು ಪಟ್ಟದಕಲ್ಲು ವಿಶ್ವ ಪರಂಪರೆಯ ತಾಣಗಳಾಗಿದೆ. ಓಕೆ, ಸೊ ಈಗ ನೆಕ್ಸ್ಟು ಮುಂದಿನ ಒಂದು ಪ್ರಮುಖ ರಾಜವಂಶದ ಕುರಿತಾಗಿ ನೋಡೋಣ, ಕಾಂಚಿಯ ಪಲ್ಲವರು. ಓಕೆ, ಕಾಂಚಿಯ ಪಲ್ಲವರು ಈ ಹಿಂದೆ ಓದುವಾಗ ಕಂಚಿಯ ಪಲ್ಲವರು ಅಂತ ಕೂಡ ನಾವು ಓದಿರ್ತೀವಿ. ಈಗ ಪರಿಷ್ಕೃತ ಪಠ್ಯಪುಸ್ತಕದಲ್ಲಿ ಕಾಂಚಿಯ ಪಲ್ಲವರು ಅಂತಲೇ ಕೊಟ್ಟಿದ್ದಾರೆ. ಇವರ ರಾಜಧಾನಿ ತಮಿಳುನಾಡಿನ ಕಾಂಚಿ. ಸೊ ಹಾಗಾಗಿ ಈ ಒಂದು ರಾಜವಂಶವನ್ನು ನಾವು ಕಾಂಚಿಯ ಪಲ್ಲವರು ಅಂತ ಗುರುತಿಸ್ತೀವಿ. ಇವರು ಎಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದ್ರು ಅಂದರೆ ಸುಮಾರು 300 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದರು. ನೆಕ್ಸ್ಟ್ ನಾವು ನೋಡುವಂತಹ ಪ್ರಮುಖ ಅಂಶ ಅಂದರೆ ಪಲ್ಲವರ ಪ್ರಸಿದ್ಧ ದೊರೆ ನರಸಿಂಹವರ್ಮನ ಕುರಿತಾಗಿ ನಾವು ಮಾಹಿತಿಯನ್ನು ತಿಳ್ಕೊಳ್ತೀವಿ. ಈತನಿಗೆ ಇದ್ದಂತಹ ಬಿರುದು ಯಾವುದು ಅಂದರೆ ಮಹಾಮಲ್ಲ. ಸೊ ಪ್ರಶ್ನೆ ಆಗ್ಬೋದು, ಮಹಾಮಲ್ಲ ಅನ್ನುವಂತಹ ಬಿರುದನ್ನು ಹೊಂದಿದ್ದಂತಹ ಪಲ್ಲವರ ಶ್ರೇಷ್ಠ ದೊರೆ ಯಾರು ಅಂದರೆ ನರಸಿಂಹವರ್ಮ. ಈತನಿಗೆ ಇನ್ನೊಂದು ಬಿರುದಿತ್ತು, ವಾತಾಪಿಗೊಂಡ ಅನ್ನುವಂಥದ್ದು. ಸೊ ಆ ಬಿರುದು ಹೇಗೆ ಇವನಿಗೆ ಲಭಿಸುತ್ತೆ ಅಂದರೆ ಈತ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ಬಾದಾಮಿಯನ್ನು ಗೆದ್ದುಕೊಳ್ತಾನೆ. ಈ ಒಂದು ವಿಜಯದ ಸಂಕೇತವಾಗಿ ವಾತಾಪಿಗೊಂಡ ಎಂಬ ಬಿರುದನ್ನು ಧರಿಸಿದನು. ಸೊ ಇದು ಕೂಡ ಅದೇ ರೀತಿ ಪ್ರಶ್ನೆ ಆಗ್ಬೋದು, ವಾತಾಪಿಗೊಂಡ ಬಿರುದನ್ನು ಧರಿಸಿದಂತಹ ಪಲ್ಲವರ ದೊರೆ ಯಾರು ಅಂದರೆ ನರಸಿಂಹವರ್ಮ. ಈತ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ಬಾದಾಮಿಯನ್ನು ವಶಪಡಿಸ್ಕೊಳ್ತಾನೆ. ಸೊ ಹಾಗಾಗಿ ಈ ಒಂದು ಬಿರುದು ಈತನಿಗೆ ಸಿಗತ್ತೆ. ನೆಕ್ಸ್ಟು ನರಸಿಂಹವರ್ಮನು ಒಂದು ನಗರವನ್ನು ಸುಂದರ ನಗರವನ್ನಾಗಿ ಆತ ನಿರ್ಮಾಣ ಮಾಡ್ತಾನೆ. ಸೊ ಆ ನಗರ ಯಾವುದು ಅಂದರೆ ಮಾಮಲ್ಲಪುರ. ಅಂದರೆ ಈಗ ನಾವು ಅದನ್ನು ಮಹಾಬಲಿಪುರಂ ಅಂತ ಗುರುತಿಸ್ತೀವಿ. ನರಸಿಂಹವರ್ಮನು ಮಾಮಲ್ಲಪುರ, ಈಗಿನ ಮಹಾಬಲಿಪುರಮನ್ನು ಅಥವಾ ರೇವು ಪಟ್ಟಣವನ್ನು ಸುಂದರ ನಗರವನ್ನಾಗಿ ಈತ ಅಭಿವೃದ್ಧಿಗೊಳಿಸಿದನು. ನೆಕ್ಸ್ಟು ನಾವು ನೋಡುವಂತಹ ಪ್ರಮುಖ ಅಂಶ ಅಂದರೆ ಶಿಲ್ಪಕಲೆಗೆ ಪಲ್ಲವರ ಕೊಡುಗೆ ಏನು ಅನ್ನೋದನ್ನು ನೋಡೋಣ. ಮಹಾಬಲಿಪುರಂ ಎಂಬಲ್ಲಿ ನರಸಿಂಹವರ್ಮನ ಕಾಲದ 8 ಏಕಶಿಲಾ ರಥಗಳಿವೆ. ಜಗತ್ಪ್ರಸಿದ್ಧವಾದ ಇವನ್ನು ಒಂದೊಂದೇ ಶಿಲೆಯಲ್ಲಿ ಕೆತ್ತಲಾಗಿದೆ ಅನ್ನೋದು ವಿಶೇಷವಾದಂತಹ ಅಂಶ. ಓಕೆ, 8 ಏಕಶಿಲಾ ರಥಗಳು ಯಾರ ಕಾಲಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ನರಸಿಂಹವರ್ಮನ ಕಾಲಕ್ಕೆ ಸಂಬಂಧಪಟ್ಟಿದ್ದು. ಇದರ ವಿಶೇಷತೆ ಏನು ಅಂದರೆ ಈ 8 ಏಕಶಿಲಾ ರಥಗಳನ್ನು ಒಂದೊಂದೇ ಶಿಲೆಯಲ್ಲಿ ಕೆತ್ತಲಾಗಿದೆ ಅನ್ನೋದು ಪ್ರಮುಖವಾದಂತಹ ಅಂಶ. ಮತ್ತು ಮಹಾಬಲಿಪುರಂನಲ್ಲಿ ಒಂದು ಉಬ್ಬು ಶಿಲ್ಪವಿದೆ, ಅದನ್ನು ನಾವು ಗಂಗಾವತರಣ ಅಂತ ನಾವು ಹೇಳ್ತೀವಿ. ಈ ಒಂದು ಕೆತ್ತನೆಯಲ್ಲಿ ಭಗೀರಥನು ತಪಸ್ಸು ಮಾಡಿ ಗಂಗೆಯನ್ನು ಭೂಮಿಗೆ ತರಲು ಪ್ರಯತ್ನಿಸುವಂತಹ ಚಿತ್ರಣವನ್ನು ಚಿತ್ರಿಸಲಾಗಿದೆ. ಓಕೆ, ಗಂಗಾವತರಣದಲ್ಲಿ ಭಗೀರಥನು ತಪಸ್ಸು ಮಾಡಿ ಗಂಗೆಯನ್ನು ಭೂಮಿಗೆ ತರಲು ಪ್ರಯತ್ನಿಸುವಂತಹ ಚಿತ್ರಣವನ್ನು ಇಲ್ಲಿ ಕೆತ್ತನೆ ಮಾಡಲಾಗಿದೆ. ಓಕೆ, ಸೊ ನೆಕ್ಸ್ಟು ಇಲ್ಲಿ ಬರುವಂತಹ ಪ್ರಮುಖ ದೇವಾಲಯಗಳು ಯಾವುದು ಅಂತ ಅಂದರೆ ಮಹಾಬಲಿಪುರದ ಸಮುದ್ರ ತೀರದಲ್ಲಿರುವಂತಹ ಶಿವ ದೇವಾಲಯ, ಕಾಂಚಿಯ ಕೈಲಾಸನಾಥ ದೇವಾಲಯ ಮತ್ತು ವೈಕುಂಠ ಪೆರುಮಾಳ ದೇವಾಲಯ ಇಲ್ಲಿನ ಪ್ರಮುಖ ದೇವಾಲಯಗಳಾಗಿರುತ್ತೆ. ಸೊ ಇದಿಷ್ಟು ನಮಗೆ 6ನೇ ತರಗತಿ ಅಧ್ಯಾಯದಲ್ಲಿ ಅಂದರೆ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು ಅನ್ನುವಂಥ ಅಧ್ಯಾಯದಲ್ಲಿ ಕಂಚಿಯ ಪಲ್ಲವರ ಕುರಿತಾಗಿ ಕೊಟ್ಟಿರುವಂತಹ ಅಂಶಗಳು. ನೆಕ್ಸ್ಟ್ ನಾವು ನೋಡುವಂತಹ ಪ್ರಮುಖ ರಾಜವಂಶ ರಾಷ್ಟ್ರಕೂಟರು ಅನ್ನೋದನ್ನು ನಾವು ಮುಂದೆ ತಿಳ್ಕೊಳ್ತಾ ಹೋಗ್ತೀವಿ. ಓಕೆ, ರಾಷ್ಟ್ರಕೂಟರು ದಕ್ಷಿಣ ಭಾರತವನ್ನು ಆಳಿದಂತಹ ಪ್ರಾಚೀನ ರಾಜವಂಶಗಳಲ್ಲಿ ರಾಷ್ಟ್ರಕೂಟರ ವಂಶವು ಕೂಡ ಒಂದು. ಇವರು ಯಾರ ಆಳ್ವಿಕೆಯ ನಂತರ ತಮ್ಮ ಒಂದು ಆಳ್ವಿಕೆಯನ್ನು ಆರಂಭ ಮಾಡ್ತಾರೆ ಅನ್ನೋದನ್ನು ನಾವು ತಿಳ್ಕೊಂಡಿರಬೇಕು. ಬಾದಾಮಿ ಚಾಲುಕ್ಯರ ನಂತರ ರಾಷ್ಟ್ರಕೂಟರ ಆಳ್ವಿಕೆ ಆರಂಭವಾಯಿತು. ಓಕೆ, ಸೊ ಇವರ ಒಂದು ಕಾಲದ ಒಂದು ಪ್ರಮುಖ ಲಕ್ಷಣ ಗ್ರಂಥ ಯಾವುದು ಅಂದರೆ ಕವಿರಾಜ ಮಾರ್ಗ. ಸೊ ಆ ಒಂದು ಕವಿರಾಜ ಮಾರ್ಗದ ಕುರಿತಾಗಿ ಇಲ್ಲಿ ಅಂಶವನ್ನು ಕೊಟ್ಟಿದ್ದಾರೆ. ಕವಿರಾಜ ಮಾರ್ಗ ಎಂಬ ಮಹತ್ವದ ಲಕ್ಷಣ ಗ್ರಂಥವು ರಾಷ್ಟ್ರಕೂಟರ ಕಾಲಕ್ಕೆ ಸೇರಿದ್ದು, ಇದನ್ನು ರಚಿಸಿದವರು ಶ್ರೀ ವಿಜಯ. ಇದರ ಕಾಲ 9ನೇ ಶತಮಾನ. ಸೊ ಇಲ್ಲಿ ಮೂರು ಪ್ರಮುಖ ಅಂಶವನ್ನು ನೀವು ತಿಳ್ಕೊಳ್ಬೇಕು. ಕವಿರಾಜ ಮಾರ್ಗ ಅನ್ನುವಂಥ ಲಕ್ಷಣ ಗ್ರಂಥ ಯಾರ ಒಂದು ಆಳ್ವಿಕೆಯಲ್ಲಿ ರಚನೆ ಆಯಿತು ಅಂದರೆ ರಾಷ್ಟ್ರಕೂಟರ ಕಾಲದಲ್ಲಿ ಇದು ರಚನೆ ಆಗುತ್ತೆ. ಶ್ರೀ ವಿಜಯ ಇದನ್ನು ರಚನೆ ಮಾಡಿದವನು. ಮತ್ತು ಇದು ಎಷ್ಟನೇ ಶತಮಾನಕ್ಕೆ ಸಂಬಂಧಪಟ್ಟಂತಹ ಗ್ರಂಥ ಅಂದರೆ 9ನೇ ಶತಮಾನಕ್ಕೆ ಸಂಬಂಧಪಟ್ಟಂತಹ ಗ್ರಂಥ. ಓಕೆ, ಸೊ ಇಲ್ಲಿ ಲಕ್ಷಣ ಗ್ರಂಥ ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಲಕ್ಷಣ ಗ್ರಂಥ ಅಂದರೆ ಇಷ್ಟೇ, ಭಾಷೆ, ಶೈಲಿ ಮತ್ತು ಛಂದಸ್ಸು ಮುಂತಾದ ಲಕ್ಷಣಗಳನ್ನು ವಿವರಿಸುವಂತಹ ಗ್ರಂಥವನ್ನೇ ನಾವು ಲಕ್ಷಣ ಗ್ರಂಥ ಅಂತ ಹೇಳ್ತೀವಿ. ಕವಿರಾಜ ಮಾರ್ಗ ಅನ್ನೋದು ಒಂದು ಪ್ರಮುಖವಾಗಿರುವಂತಹ ಲಕ್ಷಣ ಗ್ರಂಥ. ಸೊ ಇದರಲ್ಲಿ ನಾವು ಭಾಷೆ, ಶೈಲಿ ಮತ್ತು ಛಂದಸ್ಸಿನ ಕುರಿತಾಗಿ ತಿಳ್ಕೊಳ್ತೀವಿ. ಓಕೆ, ಸೊ ಇನ್ನು ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಬರುವಂತಹ ಪ್ರಮುಖ ಕವಿ ಪಂಪನ ಕುರಿತಾಗಿ ನಾವು ತಿಳ್ಕೊಳ್ಳೋಣ. ಸಂಸ್ಕೃತಕ್ಕೆ ವಾಲ್ಮೀಕಿ ಹೇಗೆ ಆದಿಕವಿಯೋ ಹಾಗೆ ಕನ್ನಡಕ್ಕೆ ಪಂಪನು ಆದಿಕವಿ. ಈಗ ನಾವು ಸಂಸ್ಕೃತಕ್ಕೆ ಸಂಬಂಧಪಟ್ಟಂತೆ ಸಂಸ್ಕೃತ ಸಾಹಿತ್ಯದಲ್ಲಿ ವಾಲ್ಮೀಕಿಯನ್ನು ನಾವು ಆದಿಕವಿ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಕನ್ನಡ ಸಾಹಿತ್ಯದಲ್ಲಿ ಪಂಪನನ್ನು ಆದಿಕವಿ ಅಂತ ಹೇಳ್ತೀವಿ. ವಿಕ್ರಮಾರ್ಜುನ ವಿಜಯ ಪಂಪನ ಮಹಾಕಾವ್ಯ, ಇದು ಪಂಪ ಭಾರತ ಎಂದು ವಿಖ್ಯಾತವಾಗಿದೆ. ಇದರಲ್ಲಿ ಮಹಾಭಾರತದ ಕಥೆ ಇದೆ. ಪಂಪನು ವೇಮುಲವಾಡದ ಮಾಂಡಲಿಕ ಅರಿಕೇಸರಿಯ ಆಸ್ಥಾನದಲ್ಲಿದ್ದನು. ಸೊ ಯಾರ ಆಸ್ಥಾನದಲ್ಲಿದ್ದ ಅಂತಂದರೆ ವೇಮುಲವಾಡದ ಮಾಂಡಲಿಕ ಅರಿಕೇಸರಿಯ ಆಸ್ಥಾನದಲ್ಲಿ ಪಂಪ ಇರ್ತಾನೆ. ನೆಕ್ಸ್ಟು ಎಲ್ಲೋರ ಮತ್ತು ಎಲಿಫೆಂಟಾ ಇಲ್ಲಿನ ಪ್ರಮುಖ ಒಂದು ದೇವಾಲಯಗಳು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಎಲ್ಲೋರಾದ ಕೈಲಾಸ ದೇವಾಲಯವು 100 ಅಡಿ ಎತ್ತರದ ಬಂಡೆಯನ್ನು ಮೇಲಿನಿಂದ ಕೆಳಕ್ಕೆ ಕೊರೆದು ಮಾಡಿರುವಂತಹ ಏಕಶಿಲಾ ಮಂದಿರವಾಗಿದೆ. ಇದರ ನಿರ್ಮಾತೃ ಒಂದನೆಯ ಕೃಷ್ಣ. ಇಲ್ಲಿನ ಒಂದು ವಿಶೇಷತೆ ಏನಿದೆ ಅಂದರೆ ರಾವಣನು ಕೈಲಾಸ ಪರ್ವತವನ್ನೆತ್ತುವ ಕಥಾಪ್ರಸಂಗವು ರಮಣೀಯವಾಗಿದೆ. ಓಕೆ, ಸೊ ಇದು ಎಲ್ಲೋರಾಗೆ ಸಂಬಂಧಪಟ್ಟಂತೆ ವಿಶೇಷತೆ. ಆದರೆ ಇನ್ನು ಎಲಿಫೆಂಟಾಗೆ ಸಂಬಂಧಪಟ್ಟಂತೆ ವಿಶೇಷತೆ ಏನು ಅಂದರೆ ರಾಷ್ಟ್ರಕೂಟರ ಸಾಮ್ರಾಜ್ಯದಲ್ಲಿ ಈಗಿನ ಮಹಾರಾಷ್ಟ್ರದ ಬಹುಭಾಗಗಳು ಸೇರಿದ್ದವು. ಎಲ್ಲೋರ ಹಾಗೂ ಎಲಿಫೆಂಟಾ ಮಹಾರಾಷ್ಟ್ರದಲ್ಲಿದೆ. ಎಲಿಫೆಂಟಾ ಮುಂಬೈ ಬಂದರಿನ ಸಮೀಪವಿರುವ ಒಂದು ಪುಟ್ಟ ದ್ವೀಪ. ಇಲ್ಲಿನ ಭಾರೀ ಗಾತ್ರದ ಮೂರು ಮುಖವುಳ್ಳ ಮಹೇಶ ಮೂರ್ತಿ ವಿಸ್ಮಯಕರವಾಗಿದೆ. ಸೊ ಇಲ್ಲಿ ಎಲಿಫೆಂಟಾದಲ್ಲಿ ಮೂರು ಮುಖವುಳ್ಳಂತಹ ಒಂದು ಮಹೇಶ ಮೂರ್ತಿ ಇದೆ.
ಓಕೆ, ಮೂರು ಮುಖವುಳ್ಳ ಮಹೇಶ ಮೂರ್ತಿ ಎಲ್ಲಿದೆ ಅಂದರೆ ಎಲಿಫೆಂಟಾದಲ್ಲಿದೆ. ಓಕೆ, ಸೊ ಇದನ್ನು ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ನಾವು ತಿಳ್ಕೊಳ್ಳುವಂತಹ ಪ್ರಮುಖ ಅಂಶಗಳು ಏನು ಅಂದರೆ ರಾಷ್ಟ್ರಕೂಟರ ಒಂದು ಕಾಲದಲ್ಲಿ ಬರುವಂತಹ ಪ್ರಮುಖ ಗಣ್ಯ ಚಕ್ರವರ್ತಿಗಳು ಯಾರು ಮತ್ತು ಅವರ ಸಾಧನೆಗಳೇನು ಅನ್ನೋದನ್ನು ತಿಳ್ಕೊಳ್ತೀವಿ. ಅದರಲ್ಲಿ ಮೊದಲನೇದಾಗಿ ಮೂರನೇ ಗೋವಿಂದ. ಮೂರನೇ ಗೋವಿಂದ ರಾಷ್ಟ್ರಕೂಟರ ಸಾಮ್ರಾಟರಲ್ಲಿ ಅತಿ ಗಣ್ಯನಾಗಿರುವಂತಹ ಚಕ್ರವರ್ತಿ. ಈತ ದಕ್ಷಿಣ ಭಾರತದೆಲ್ಲೆಡೆ ಪ್ರಭುತ್ವ ಸಾಧಿಸಿ ಹಿಮಾಲಯದ ತಪ್ಪಲಿನವರೆಗೂ ತನ್ನ ಸೈನ್ಯದೊಂದಿಗೆ ಜಯಭೇರಿ ಬಾರಿಸುತ್ತಾ ಮುನ್ನಡೆದನು. ಅಂದರೆ ಉತ್ತರ ಭಾರತದಲ್ಲೂ ಕೂಡ ತನ್ನ ಒಂದು ಸಾಮ್ರಾಜ್ಯವನ್ನು ಈತ ವಿಸ್ತರಣೆ ಮಾಡಿದ್ದ ಅನ್ನುವಂತಹ ಅಂಶ. ನೆಕ್ಸ್ಟು, ಈ ಮಹತ್ ಸಾಧನೆಯನ್ನು ಅವನ ಆಸ್ಥಾನ ಕವಿಯು ಗೋವಿಂದನ ಯುದ್ಧದ ಮದ್ದಾನೆಗಳು ಗಂಗಾ ನದಿಯ ಪುಣ್ಯತೀರ್ಥದ ರುಚಿ ನೋಡಿದವು ಎಂಬುದಾಗಿ ಮನಮೋಹಕವಾಗಿ ವರ್ಣಿಸಿದ್ದಾನೆ. ಅಂದರೆ ಗಂಗಾ ನದಿ ಅಂದರೆ ಅದು ಉತ್ತರ ಭಾರತದಲ್ಲಿ ಕಂಡುಬರುವಂತಹ ನದಿ. ಸೊ ಅಲ್ಲಿಯವರೆಗೂ ಆತನ ಒಂದು ಸಾಮ್ರಾಜ್ಯ ವಿಸ್ತರಣೆ ಆಗಿತ್ತು ಅನ್ನೋದನ್ನು ಈ ಒಂದು ಅದ್ಭುತವಾದ ಸಾಲಿನಲ್ಲಿ ತಿಳಿಸಲಾಗಿದೆ. ಗೋವಿಂದನ ಯುದ್ಧದ ಮದ್ದಾನೆಗಳು ಗಂಗಾ ನದಿಯ ಪುಣ್ಯತೀರ್ಥದ ರುಚಿ ನೋಡಿದವು ಅನ್ನೋದನ್ನು ಇಲ್ಲಿ ಆತನ ಸಾಮ್ರಾಜ್ಯ ವಿಸ್ತರಣೆಯ ಕುರಿತಾಗಿ ತಿಳಿಸಲಾಗಿದೆ. ಓಕೆ, ಸೊ ನೆಕ್ಸ್ಟ್ ನೋಡುವಂಥದ್ದು ಅಮೋಘ ವರ್ಷ ನೃಪತುಂಗನ ಕುರಿತಾಗಿ ನಾವು ನೋಡ್ತಾ ಹೋಗೋಣ. ಅಮೋಘ ವರ್ಷ ನೃಪತುಂಗ ಮುಮ್ಮಡಿ ಗೋವಿಂದನ ಮಗ. ಈತ ಯಾರ ಮಗ ಅಂದರೆ ಮುಮ್ಮಡಿ ಗೋವಿಂದ ಅಥವಾ ಮೂರನೇ ಗೋವಿಂದನ ಮಗನಾಗಿರ್ತಾನೆ. ಈತ ಪಟ್ಟಾಭಿಷೇಕಕ್ಕೆ ಬಂದಾಗ ಈತನಿಗೆ ಕೇವಲ 14 ವರ್ಷ. ಓಕೆ, 14 ವರ್ಷದ ತರುಣನಾಗಿರ್ತಾನೆ. ಈತ 60 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಆಳ್ವಿಕೆಯನ್ನು ನಡೆಸ್ತಾನೆ. ಮತ್ತು ಶ್ರೀ ವಿಜಯ ಇವನ ಆಸ್ಥಾನದ ವಿದ್ವಾಂಸನಾಗಿರ್ತಾನೆ. ಈತನ ಒಂದು ಲಕ್ಷಣ ಗ್ರಂಥ ಯಾವುದು ಅಂದರೆ ಕವಿರಾಜ ಮಾರ್ಗ ಅನ್ನೋದನ್ನು ನಾವು ತಿಳ್ಕೊಳ್ತೀವಿ. ಸೊ ನೆಕ್ಸ್ಟ್ ಅಮೋಘ ವರ್ಷ ನೃಪತುಂಗ ಮಾನ್ಯಕೇಟ ಪಟ್ಟಣದ ಜಿಲ್ಲೆ ಅಂದರೆ ಮಾನ್ಯಕೇಟ ಪಟ್ಟಣದ ನಿರ್ಮಾಣವನ್ನು ಮಾಡ್ತಾನೆ. ಓಕೆ, ಅಮೋಘ ವರ್ಷ ನೃಪತುಂಗ ಮಾನ್ಯಕೇಟ ಪಟ್ಟಣದ ನಿರ್ಮಾಣ ಮಾಡ್ತಾನೆ. ಈಗಿನ ಮಳಖೇಡ ಇದು ಗುಲ್ಬರ್ಗ ಜಿಲ್ಲೆಯಲ್ಲಿರುವುದು. ಸೊ ಇದನ್ನು ನೆನ್ಪಿಟ್ಕೊಂಡ್ರಿ. ನೆಕ್ಸ್ಟು ಇದು ರಾಷ್ಟ್ರಕೂಟರ ರಾಜಧಾನಿಯಾಗಿತ್ತು. ರಾಷ್ಟ್ರಕೂಟರ ರಾಜಧಾನಿ ಯಾವುದು ಅಂದರೆ ಮಾನ್ಯಕೇಟ. ಸೊ ಇದನ್ನು ನಿರ್ಮಾಣ ಮಾಡಿದವರು ಯಾರು ಅಂದರೆ ಅಮೋಘ ವರ್ಷ ನೃಪತುಂಗ. ಸುಲೈಮಾನ್ ಒಂದು ಅದ್ಭುತವಾದಂತಹ ಹೇಳಿಕೆಯನ್ನು ನೀಡ್ತಾನೆ. ಆ ಹೇಳಿಕೆ ಯಾವುದು ಅಂತ ಅಂದರೆ ಆ ಕಾಲದ ವಿಶ್ವದ 4 ವಿಶಾಲ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯವು ಒಂದಾಗಿತ್ತು ಅನ್ನೋದು. ಸೊ ಇದು ಪ್ರಶ್ನೆ ಆಗುವಂಥದ್ದು, ನೋಟ್ ಮಾಡ್ಕೊಳ್ಳಿ. ನಮಗೆ ಹೇಳಿಕೆಯನ್ನು ಕೊಡ್ತಾರೆ. ಆ ಕಾಲದ ವಿಶ್ವದ 4 ವಿಶಾಲ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯವು ಒಂದಾಗಿತ್ತು ಅನ್ನುವಂತಹ ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಪ್ರಶ್ನೆ ಆದರೆ ಸುಲೈಮಾನ್ ಅನ್ನೋದು ನಮ್ಮ ಉತ್ತರ ಆಗಿರುತ್ತೆ. ಸೊ ಇಲ್ಲಿ 4 ವಿಶಾಲ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ಒಂದು ಅಂತ ಅಂದರೆ ಇನ್ನುಳಿದಂತಹ 3 ಸಾಮ್ರಾಜ್ಯಗಳು ಯಾವುದು ಅನ್ನೋದನ್ನು ನಾವು ತಿಳ್ಕೊಂಡಿರಬೇಕು. ಉಳಿದಂತಹ 3 ಸಾಮ್ರಾಜ್ಯಗಳು ಯಾವುದು ಅಂದರೆ ರೋಮನ್ ಸಾಮ್ರಾಜ್ಯ, ಅರಬ್ ಮತ್ತು ಚೀನಿ ಸಾಮ್ರಾಜ್ಯಗಳು. ಓಕೆ, ಸೊ ಇದು ಕೂಡ ತಿಳ್ಕೊಳ್ಳಿ.
ರೋಮನ್, ಅರಬ್ ಮತ್ತು ಚೀನಿ ಸಾಮ್ರಾಜ್ಯಗಳ ಜೊತೆಗೆ ನಮ್ಮ ರಾಷ್ಟ್ರಕೂಟ ಸಾಮ್ರಾಜ್ಯವು ಕೂಡ ಒಂದು ವಿಶಾಲ ಸಾಮ್ರಾಜ್ಯವಾಗಿತ್ತು ಅನ್ನೋದನ್ನು ಸುಲೈಮಾನ್ ಅವರು ಹೇಳ್ತಾರೆ. ಓಕೆ, ಸೊ ನೆಕ್ಸ್ಟು ಮೂರನೇ ಕೃಷ್ಣನ ಕುರಿತಾಗಿ ತಿಳ್ಕೊಳ್ಳೋಣ. ಓಕೆ, ಮೂರನೇ ಕೃಷ್ಣನು ಚೋಳರನ್ನು ಪರಾಜಯಗೊಳಿಸಿ ರಾಮೇಶ್ವರದವರೆಗೂ ತನ್ನ ಸೈನ್ಯದೊಂದಿಗೆ ಜಯಭೇರಿ ಬಾರಿಸುತ್ತಾ ಸಾಗಿ ಅಲ್ಲೊಂದು ವಿಜಯ ಸ್ತಂಭವನ್ನು ಮತ್ತು ದೇವಾಲಯವನ್ನು ಸ್ಥಾಪಿಸ್ತಾನೆ. ಈತ ಪಾಂಡ್ಯ ಚೇರರನ್ನು ಸೋಲಿಸಿದನಲ್ಲದೆ ಸಿಂಹಳದ ಅರಸನಿಂದ ಕಪ್ಪ ಸಂಗ್ರಹಿಸಿದನು. ಮೂರನೇ ಗೋವಿಂದನಂತೆ ಉತ್ತರ ಭಾರತದಲ್ಲಿಯೂ ಅತ್ಯಂತ ಯಶಸ್ವಿಯಾಗಿ ದಂಡಯಾತ್ರೆ ನಡೆಸ್ತಾನೆ. ಮೂರನೇ ಗೋವಿಂದ ಕೂಡ ಉತ್ತರ ಭಾರತದವರೆಗೂ ತನ್ನ ಒಂದು ಸಾಮ್ರಾಜ್ಯ ವಿಸ್ತರಣೆ ಮಾಡ್ತಾನೆ. ಅದೇ ರೀತಿಯಾಗಿ ಮೂರನೇ ಕೃಷ್ಣ ಕೂಡ ಉತ್ತರ ಭಾರತದವರೆಗೂ ತನ್ನ ಸಾಮ್ರಾಜ್ಯ ವಿಸ್ತರಣೆ ಮಾಡ್ತಾನೆ ಅನ್ನುವಂಥದ್ದು. ಮತ್ತು ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದಂತಹ ಪ್ರಸಿದ್ಧ ಕವಿ ಪೊನ್ನ. ಈತನ ನಂತರ ರಾಷ್ಟ್ರಕೂಟರ ಆಳ್ವಿಕೆಯು ಅವನತಿ ಹೊಂದಲಾರಂಭಿಸಿತು ಅನ್ನೋದು ನಾವು ರಾಷ್ಟ್ರಕೂಟರ ಕುರಿತಾಗಿ ತಿಳ್ಕೊಳ್ಳುವಂತಹ ಪ್ರಮುಖ ಅಂಶಗಳಾಗಿರುತ್ತೆ. ಓಕೆ, ಸೊ ಈಗ ಇವತ್ತಿನ ಸೆಷನ್ನಲ್ಲಿ ಬಾದಾಮಿಯ ಚಾಲುಕ್ಯರ ಕುರಿತಾಗಿ ತಿಳ್ಕೊಂಡ್ವಿ, ಕಾಂಚಿಯ ಪಲ್ಲವರು ಮತ್ತು ರಾಷ್ಟ್ರಕೂಟರ ಕುರಿತಾಗಿ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಇನ್ನೂ ಮೂರು ಪ್ರಮುಖ ರಾಜವಂಶಗಳು ಉಳಿಯುತ್ತೆ. ಸೊ ಅದನ್ನು ಮುಂದಿನ ಸೆಷನ್ನಲ್ಲಿ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಮತ್ತೊಂದು ಪ್ರಮುಖ ಅಂಶ ಇದೆ. ಇಲ್ಲಿ ಕಾಲಗಣನೆಯ ಕುರಿತಾಗಿ ನಮಗೆ ಪ್ರಶ್ನೆ ಆಗುವಂಥದ್ದು. ಸೊ ಅದನ್ನು ನಾನಿಲ್ಲಿ ನೋಟ್ ಮಾಡಿದ್ದೀನಿ. ರಾಷ್ಟ್ರಕೂಟರ ಆಳ್ವಿಕೆಗೆ ಸಂಬಂಧಪಟ್ಟಂತೆ ಮತ್ತು ಅವರ ಒಂದು ಕಾಲಾವಧಿ ಎಷ್ಟಿತ್ತು ಅನ್ನುವಂಥದ್ದು. ಓಕೆ, ರಾಷ್ಟ್ರಕೂಟರ ಆಳ್ವಿಕೆಯ ಕಾಲ ಸುಮಾರು 750ರಿಂದ 950. ಅದೇ ರೀತಿಯಾಗಿ ಕಲ್ಯಾಣದ ಚಾಲುಕ್ಯರ ಆಳ್ವಿಕೆಯ ಕಾಲ ಸುಮಾರು 970ರಿಂದ 1150. ಅನಂತರ ಮೂರನೇ ಗೋವಿಂದನ ಆಳ್ವಿಕೆಯ ಕಾಲ 793ರಿಂದ 814. ಅಮೋಘ ವರ್ಷ ನೃಪತುಂಗ 814ರಿಂದ 878. ಮುಮ್ಮಡಿ ಕೃಷ್ಣ, ಓಕೆ, 939ರಿಂದ 967. ಆರನೇ ವಿಕ್ರಮಾದಿತ್ಯ 1076ರಿಂದ 1127. ಚಾಲುಕ್ಯ ವಿಕ್ರಮಶಕೆ 1076ರಲ್ಲಿ ಆರಂಭ ಆಗುವಂಥದ್ದು. ಮುಮ್ಮಡಿ ಸೋಮೇಶ್ವರನ ಕಾಲ 1127ರಿಂದ 1137. ಸೊ ಇಲ್ಲಿ ಕಾಲಾನುಕ್ರಮದ ಮೇಲೆ ಪ್ರಶ್ನೆ ಆಗುವಂಥದ್ದು. ಅನಂತರ ಯಾವ ಅರಸರ ನಂತರ ಯಾವ ಅರಸರು ಆಳ್ವಿಕೆಯನ್ನು ಮಾಡ್ತಾರೆ ಅನ್ನೋದನ್ನು ನಮಗೆ ಅದನ್ನ ಅನುಕ್ರಮವಾಗಿ ಜೋಡಿಸೋದಕ್ಕೆ ಕೇಳ್ತಾರೆ. ಸೊ ಹಾಗಾಗಿ ಇಂತಹ ಮಾಹಿತಿಯನ್ನು ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಓಕೆ, ಸೊ ಈಗ ನೆಕ್ಸ್ಟು ಮುಂದಿನ ಸೆಷನ್ನಲ್ಲಿ ನಾವು ತಿಳ್ಕೊಳ್ಳುವಂತಹ ಮೂರು ಪ್ರಮುಖ ರಾಜವಂಶಗಳು ಯಾವುದು ಅನ್ನೋದನ್ನು ತಿಳಿಸ್ತೀನಿ. ಕಲ್ಯಾಣದ ಚಾಲುಕ್ಯರು, ಹೊಯ್ಸಳರು ಮತ್ತು ಚೋಳರ ಕುರಿತಾಗಿ ನಾವು ತಿಳ್ಕೊಂಡ್ರೆ 6ನೇ ತರಗತಿಯಲ್ಲಿ ಬರುವಂತಹ ಇತಿಹಾಸದ ಅಧ್ಯಾಯಗಳು ಕಂಪ್ಲೀಟ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಸೆಷನ್ನಲ್ಲಿ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಕಲ್ಯಾಣದ ಚಾಲುಕ್ಯರು, ಹೊಯ್ಸಳರು ಮತ್ತು ಚೋಳರ ಕುರಿತಾಗಿ ಇನ್ನು ನೋಟ್ಸನ್ನು ಬರೀಬೇಕು. ಬರೆದು ಆದಷ್ಟು ಬೇಗ ಸೆಷನನ್ನು ಮಾಡಿಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಓಕೆ, ಸೊ ಈಗ ಇವತ್ತಿನ ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಸೆಷನ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all.